ಧನ್ಯವಾದಗಳು ಸರ್.
ಸಂಗಮೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಸಂಸ್ಥಾಪಕರು, ಈ ನಾಡಿನ ಅಕ್ಷರ ಜ್ಞಾನವನ್ನು ನೀಡಿ ನಮಗೆಲ್ಲ ಆಶೀರ್ವಾದವನ್ನು ಮಾಡಿ ಲಿಂಗೈಕ್ಯರಾಗಿರ್ತಕ್ಕಂಥ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡ್ತಾ, ಪವಿತ್ರವಾಗಿರ್ತಕ್ಕಂಥ ಬೀಳ್ಕೊಡುವ ಸಮಾರಂಭದ ಹಿರಿಯ ಪ್ರಾಥಮಿಕ ಶಾಲೆಯ ಆಶ್ರಯದೊಳಗೆ ಜಿ ಎಂ ಡೊಳ್ಳಿನ್ ಸರ್ ಅವರ ನಮ್ಮ ಕಾಲೇಜಿನ ವಿಭಾಗದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಡೊಳ್ಳಿನವರ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಪ್ರಾಚಾರ್ಯ ಆಗಿರ್ತಕ್ಕಂಥ ಎಂ ಎನ್ ವಂದಾಲ್ಗುರು ಅವರೇ, ಅತಿಥಿಗಳಾಗಿ.
ಎಷ್ಟು ಮಾತಾಡಿದ್ರು ಕೂಡ ಕಡಿಮೆನೆ. Sir is always simple, simple living, high thinking ಎಂದು ಯಾವುದೇ ಒಂದು ಕೆಲಸವನ್ನು ಕೊಡ್ರಿ, you give any responsibility, ಆ ಕೆಲಸ ಮುಗಿಯುವರೆಗೂ ಕೂಡ ಆ ಕೆಲಸ ಕಂಪ್ಲೀಟ್ ಆಗಿ ಫೋನ್ ಹಚ್ಚಿ ಹೋಗೋದೇ ಅವ್ರ ಕೆಲಸ. ಈಗ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮದೊಳಗೆ ಇಪ್ಪತ್ತೊಂದು ದಿವಸ ಬಸವ ಪುರಾಣ ನಡೆದಿತ್ತು. ಆ ಬಸವ ಪುರಾಣ ಕಾರ್ಯಕ್ರಮದಲ್ಲಿ ಪ್ರಸಾದದ ವ್ಯವಸ್ಥೆಯ ಮುಂಚೂಣಿಯನ್ನ ಅಚ್ಚುಕಟ್ಟಾಗಿ ತಗೊಂಡಂತ ಉಪನ್ಯಾಸಕರು ಯಾರಿದ್ರೆ ನಮ್ಮ ಡೊಳ್ಳಿನ ಸರ್. ಯಾಕ ಒಂದ್ ಮಂದಿ ಊಟಕ್ಕೆ ಬಡ್ಸಾಕ ನಿಂದಿರ್ತಿದ್ರು, ಫಸ್ಟ್ ಪಂಕ್ತಿ ಊಟ ಮಾಡಿಸಿ ಸೆಕೆಂಡ್ ಪಂಕ್ತಿ ಒಳಗೆ ಊಟ ಮಾಡ್ತಿದ್ರು. ನಮ್ಮ ಸರ್ ಹಂಗಲ್ಲ, ಅವರ ಕಡೆ ಇದ್ದಂತ ಎಂಟು ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿ ಮತ್ತ ಲಾಸ್ಟ್ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಊಟ ಮಾಡಿ ತಾವು ಊಟ ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಒಂದು ಗಂಟೆ ಆಯ್ತು. ಇದು ಸತತವಾಗಿ ಇಪ್ಪತ್ತೊಂದು ದಿವಸ ಆ ಬಸವ ಪುರಾಣದಲ್ಲಿ ಎಲ್ಲ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ ಕ್ರೆಡಿಟ್ ಅದು ಯಾರಿಗೆ ಹೋಗುತ್ತಂದ್ರೆ ನಮ್ಮ ಜಿ ಎಂ ಸರ್ ಡೊಳ್ಳಿನ ಸರ್ಗೆ ಹೋಗುತ್ತೆ. ಇದು ಒಂದೇ ಕೆಲಸ ಅಲ್ಲ, ಅವ್ರಿಗೆ ಯಾವುದೇ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕೊಡ್ರಿ, ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಯಾವುದೋ ಒಂದು ಕುಂದೆ ಕೊರತೆ ಬರಲಾರ್ದಂಗೆ ಮಾಡುವಂತ ಒಂದು ಗುಣ ಯಾರ್ಯಾರು ಇದ್ರೆ ಅದು ನಮ್ಮ ಜಿ ಎಂ ಡೊಳ್ಳಿನ ಸರ್ ಅವರಿಗೆ. ಅದ್ರ ಜೊತೆಗೆ ನಮ್ಮ ಕಾಲೇಜ್ ಒಳಗೆ ನಮ್ಮ ಎಸ್ ಪಿ ಪಾಟೀಲ್ ಸರ್ ಅಥವಾ ಪ್ರಿನ್ಸಿಪಾಲ್ ಇದ್ದಾಗ ಎಕ್ಸಾಮಿನೇಷನ್ ಒಂದು ಆ ಸೆಕ್ಷನ್ ಅನ್ನು ಪಿ ಡಿ ಸಜ್ಜನ್ ಸರ್ ಮಾಡ್ತಿದ್ರು. P D Sajjan sir retired ಆಗ್ತಿರುವಾಗೆ ಆ ಎಕ್ಸಾಮಿನೇಷನ್ ಡ್ಯೂಟಿಯನ್ನು ಕೊಟ್ಟಿದ್ದು ಡೊಳ್ಳಿನ ಸರ್. ಡೊಳ್ಳಿನ ಸರ್ ಪಾಟೀಲ್ ಸರ್ ಪ್ರಿನ್ಸಿಪಾಲ್ ಇದ್ದಾಗಲೂ ಅವರೇ ಎಕ್ಸಾಮ್ದ ಚೀಫು, ಎಕ್ಸಾಮದ ಹೆಡ್ ಚೇರ್ಮನ್ ಅಂತೇಳಿ. ನಾ ಇದ್ದಾಗ ಕೂಡ ಅವರು. ಯಾಕಂದ್ರೆ ಎಕ್ಸಾಮಿನೇಷನ್ ಡ್ಯೂಟಿ ಅನ್ನೋದು, ಎಕ್ಸಾಮಿನೇಷನ್ ವರ್ಕ್ ಅನ್ನೋದೊಂದು ಮುಖ್ಯವಾದಂಥ ಈ ಒಂದು ಆಕ್ಟಿವಿಟೀಸ್ ಒಳಗೆ ಎಕ್ಸಾಮ್ ವರ್ಕ್ ಮೇನ್. ಅದು ಕ್ವಶನ್ ಪೇಪರ್ ತೆಗೆದಿರ್ಬೋದು, ಅರೇಂಜ್ಮೆಂಟ್ ಮಾಡೋದಿರ್ಬೋದು. ನಮ್ಮ ಸರ್ಗೆ ಏನಂದ್ರೆ ಒಂದು ಯಾವುದೂ ರೀತಿಯಾದಂಥ ಬೇಸರಿಲ್ಲ. ತಾವ ಸಣ್ಣ ಹುಡುಗತೆ ಎಲ್ಲರಿಗೂ ನಂಬರ್ ಹಾಕ್ತಿದ್ರು, ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ರು, ಬೋರ್ಡಿನ ಮ್ಯಾಗೂ ತಾವ ಬರೀತಿದ್ರು, ಯಾವುದು ಕೂಡ ಯಾರ ಕಡೆ ಹೇಳ್ಸ್ಕೊತಿದ್ರು. ಒಳ್ಳೆ ಅದ್ರ ಬಗ್ಗೆ ನಾವು ಒಳ್ಳೆ ವಿಚಾರ ಮಾಡ್ತಿದ್ರು. ಆ ಪಾಟೀಲ್ ಸರ್ ಇದ್ದಾಗ ಅದೇ ರೀತಿ ಅವ್ರ ಕೈ ಅವ್ರ ಮ್ಯಾಗ ಅಷ್ಟು ಅವ್ರು ನಮಗೆಲ್ಲ ಹೋಗ್ತಿದ್ರು. ಮತ್ತು ಅವರು ಯಾವುದೇ ಒಂದು ಕನ್ಸಾಲಿಡೇಟೆಡ್ ರಿಜಿಸ್ಟರ್ನ ಏನು ಮೇಂಟೈನ್ ಮಾಡ್ತಿದ್ರಲ್ಲ, ನಮ್ಮ ಜಿಲ್ಲೆಯಲ್ಲಿ ಆಗಲಿ ತಾಲೂಕು ಮಟ್ಟದ ಒಂದು ಇದ್ರೊಳಗೆ ಸಮಿತಿ ಒಳಗೆ ನಮ್ಮ ಕಾಲೇಜನ್ನು ಸುಮ್ಮನೆ ಸಹಿ ಮಾಡ್ತಿದ್ರು. ಯಾಕಂದ್ರೆ ನಮ್ಮ ಅಕ್ಷರ ನಮ್ಮ ಡೊಳ್ಳಿ ಸರ್ ಹ್ಯಾಂಡ್ ರೈಟಿಂಗ್ ಅನ್ಕೊಂಡೋಗಿದ್ರು. ಯಾವುದೇ ತಾಲೂಕು ಕೂಡ ಒಂದು ರಿಜಿಸ್ಟರ್ದಾಗ ಮಿಸ್ಟೇಕ್ ಮಾಡಲಾರ್ದ ಬರೆಯಾರ ಯಾರಂದ್ರೆ ನಮ್ಮ ಡೊಳ್ಳಿ ಸರ್. ಮಿಸ್ಟೇಕ್ ಮಾಡಿದ್ರೆ ತಾವ ತಾವ ರಚನೆ ತಂದಿದ್ರು. ಅವ್ರದ್ದು ಇನ್ನೊಂದು ಸ್ವಭಾವ ಏನು, ಮತ್ತೊಬ್ರಿಗೆ ಹೇಳೋಂಗಿಲ್ಲ, ತಮ್ಮ ಒಳಗನ ನುಂಗ್ಕೊಂಡು ತಾವು ಇದು ಮಾಡಾರು. ಯಾರು ತಪ್ಪು ಮಾಡಿದ್ರೆ ಅವ್ರು ತಪ್ಪು ಮಾಡ್ಯಾರೆ ಸರ್ ಅಂತ ಎಂದೂ ಹೇಳಿಲ್ಲ ಅವರು. ಹಿಂಗ ಮಾಡ್ತಾರಂತೂ ಹೇಳ್ತಿದ್ರು ಅವ್ರು. ಅವ್ರದ್ದೊಂದು ಮೇನ್ ಸ್ವಭಾವ. ಈಗ ಎಕ್ಸಾಮಿನೇಷನ್ ಅಂದ್ರೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ಬಂದ್ರು. ಅದ್ರ ಜೊತೆಗೆ ಅವ್ರ ಸೇವೆಯಿಂದ ನಿವೃತ್ತಿ ಆದರೂ ಕೂಡ ಅವರ ಇನ್ನೂ ಕೂಡ ನಮ್ಮ ಕಾಲೇಜ್ಗಳಿಗೆ ನಾನು ಹೇಳೀನಿ, ನಾ ರಿಟೈರ್ಡ್ ಆಗೋ ಮಟ್ಟ ನೀವೇ ಮ್ಯಾಥಮೆಟಿಕ್ಸ್ ಲೆಕ್ಚರ್ ಅಂತ ಹೇಳಿದಿ, ಅವರು ಕೂಡ ಒಪ್ಕೊಂಡಾರ. ನಾ ರಿಟೈರ್ಡ್ ಆಗಿನೂ ಕೂಡ ಮುಂದೆ ಅವ್ರು ಒರಿಲಿ, ದೇವರವರಿಗೆ ಆಯುರ ಆರೋಗ್ಯವನ್ನು ಕೊಡಲಿ. ಅದ್ರ ಜೊತೆಗೆ ಯಾವುದೇ ಕೆಲಸ ಕೊಟ್ಟರು ಇದು ಇದಂತಲ್ಲ, ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡುವಂಥ ಸ್ವಭಾವ ಇದೆ. ಅದ್ರ ಜೊತೆಗೆ ಬಹಳಷ್ಟು ಸಿಂಪ್ಲಿಸಿಟಿ, ಯಾವುದು ಕೂಡ ಆಡಂಬರಕ್ಕೆ ಹೋಗಾರಲ್ಲ. ಅದೇ ರೀತಿ ಆ ಮುಂದೆ ಬರುವಂಥ ದಿನಮಾನದೊಳಗೆ ದೇವರವರಿಗೆ ಒಳ್ಳೆ ಆರೋಗ್ಯ ಸಂಪತ್ತನ್ನು ದೇವರವ್ರಿಗೆ ಕೊಟ್ಟಾನ, ಇನ್ನೊಂದಿಷ್ಟು ಹೆಚ್ಚಿಗೆ ಕೊಡ್ಲಿ ಅಂತ ಹೇಳಿ ಆಶಿಸುತ್ತಾ ನನ್ನ.
ಸೊ ತೊಂಬತ್ತೇಳು ನವೆಂಬರ್ ಇಪ್ಪತ್ತಾರರಿಂದ ಈ ಒಂದು ಕಾಲೇಜಿನಲ್ಲಿ ನನ್ನ ವೃತ್ತಿಯನ್ನು ಪ್ರಾರಂಭ ಮಾಡಿದೆ. ಸೊ ಸತತ ಇಪ್ಪತ್ತೆಂಟು ವರ್ಷಗಳ ಕಾಲ ಈ ಸೇವೆಯಲ್ಲಿ ನನ್ನ ಸಂತೃಪ್ತಿ ಇದೆ. ಆದರೆ ಅದಕ್ಕೆಲ್ಲ ಕಾರಣ ಆಗಿನ ಪ್ರಾಚಾರ್ಯ ಅಂತ ಸನ್ಮಾನ್ಯ Shri S V Patil sir ಇರ್ಬೋದು, ಶ್ರೀ ಎಂ ಪಿ ಗೋಸಿಂಗ್ ಸರ್ ಇರ್ಬೋದು, ಆರ್ ಎಸ್ ಪೀರಾಪುರ್ ಸರ್ ಇರ್ಬೋದು, ಎಂ ಎಕ್ಸ್ ಕೆಲು ಸರ್ ಇರ್ಬೋದು, ಹಾಗೂ ಮೇಡಮರ್ ಇರ್ಬೋದು, ಇಬ್ಬರಿಗೆ ಮೇಡಮರ್ ಇರ್ಬೋದು, ಪಿ ಡಿ ಸಜ್ಜನ್ ಸರ್ ಇರ್ಬೋದು, ಎಸ್ ಎಂ ಪೂಜಾರ್ ಸರ್ ಇರ್ಬೋದು. ಸೊ ಎಲ್ಲರೂ ಏನಂದರೆ ಅವರ ಸಲಹೆ ಸೂಚನೆಗಳ ಮೇರೆಗೆ ನಾನೇನೆಂದರೆ ಈ ಯಶಸ್ವಿ ಇಪ್ಪತ್ತೆಂಟು ವರ್ಷಗಳನ್ನು ಪೂರೈಸಿದ್ದೇನೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಮತ್ತೆ ತೊಂಬತ್ತೇಳರಿಂದ ಎರಡು ಸಾವಿರದ ಐದರವರೆಗೆ ಏನಂದರೆ ನಾವು ಮತ್ತು ಅನುದಾನ ರಹಿತದಲ್ಲಿ ಸೇವೆ ಮಾಡುವಂಥ ಪರಿಸ್ಥಿತಿ ಬಂದಾಗ, ಸೊ ಅವಾಗ ಎರಡು ಸಾವಿರದ ಐದು ಇನ್ನು ಎರಡು ತಿಂಗಳು ಇರುವಾಗ, ನವೆಂಬರ್ ಇಪ್ಪತ್ತಾರು ಎರಡು ತಿಂಗಳು ಇರುವಾಗ, ಸೊ ಅವತ್ತಿನ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಗೌರವಾನ್ವಿತ ಸದಸ್ಯರಾದಂಥ ದಿವಂಗತ ವೇದಮೂರ್ತಿ ಶ್ರೀ ಮುರುಗಣ್ಣವರು ವಸ್ತ್ರದವರು ಒಂದು ಮಾತು ಹೇಳಿದರು, ಅಜ್ಜಾರು ಹೋಗ್ಬೇಡ ತಮ್ಮ, ನಿನಗೆ ಗೊತ್ತಾಗಲ್ಲ, ಇನ್ನೆರಡು ತಿಂಗಳ ನೋಡಿ ನಿನಗೆ ಗ್ಯಾರಂಟಿ ನಾನು ಅನುದಾನ ಒಳಪಡ್ತೀನಿ, ಹೋದ್ರೆ ಮಾತ್ರ ಹೊಳೆ ಕರ್ಕೊಂಡಿಲ್ಲ ಅಂತ ಹೇಳಿದ್ರು. ಇಲ್ಲ ಅಜ್ಜಾರ, ಅಲ್ಲಿ ಏಳು ವರ್ಷ ನಾನು ಸಫರ್ ಆಗೀನಿ, ಇಲ್ಲಿ ಎಂಟು ವರ್ಷ ಸಫರ್ ಆಗೀನಿ, ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ನಾನು ಹೇಳಿದಾಗ ಅಜ್ಜಾರು ಹೇಳಿದ್ರು, ಅವ್ರು ಮುರುಗಜ್ಜಾರು ಹೇಳಿದ್ರು, ಹೋಗ್ಬೇಡ ತಮ್ಮ ನಿನ್ಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು. ಇನ್ನು ಒಂದ ತಿಂಗಳು ತಡಿ, ಇನ್ನು ಒಂದ ತಿಂಗಳು ತಡಿ ಅಂದ್ರು. ಹೇಳಿದಾಗ ಅಜ್ಜಾರು ಅವತ್ತು ನವೆಂಬರ್ ಇಪ್ಪತ್ತಾರು ಸಂಗಮೇಶ್ವರಿ ಜಾತ್ರೆಗೆ ಅಜ್ಜಾರು ಹೋಗಿದ್ರು. ಹೋದಾಗ ಸೊ ಅದು ಫೋನ್ ಬಂತು ಪಾಟೀಲ್ ಸರಿಗೆ, ಸರಿ ಫೋನ್ ಬಂದಾಗ ಡೊಳ್ಳಿನ ಸರ ಹಿಂಗೆ ಫೋನ್ ಬಂದದ ನೋಡ್ರಿ, ನಿಮ್ಗೆ ಅನುದಾನಕ್ಕೆ ಒಳಪಟ್ಟಿರಿ ಅಂತ ಹೇಳಿದಾಗ ನಾನು ಖುಷಿ ಪಡಿಲಿಲ್ಲ. ಅವತ್ತ ಖುಷಿ ಪಟ್ಟವರು ಆ ಅಜ್ಜಾರು, ಮುರುಘ ಅಜ್ಜಾರು. ಸಣ್ಣ ಹುಡುಗರ ಸಣ್ಣ ಹುಡುಗರು ಕುಣಿದಾಡ್ದಂಗೆ ಕುಣಿದಾಡಿದ್ರು. ಸೊ ಅಂದರೆ ಆ ವಿಜ್ಞಾನ ವಿಭಾಗದ ಉಪನ್ಯಾಸಕರ ಮೇಲೆ ಅಷ್ಟು ಪ್ರೀತಿ ಇತ್ತು. ಯಾಕಂದರೆ ಎಲ್ಲ ವಿಭಾಗದ ಉಪನ್ಯಾಸಕರು ಊಟ ಮಾಡಕತ್ತಾರೆ, ನೀವು ಊಟ ಮಾಡಕತ್ತಿಲ್ಲ. ಅದಕ್ಕಾಗಿ ನೀವು ಸತತ ಪ್ರಯತ್ನ ಮಾಡ್ರಿ, ವಿದ್ಯಾರ್ಥಿಗಳನ್ನು ಹೆಚ್ಚಿಸ್ರಿ. ಸೊ ನೀವೇನಾದರೆ ಶ್ರಮ ಪಟ್ಟರೆ ಮಾತ್ರ ನಿಮಗೆ ಪ್ರತಿಫಲ ಗ್ಯಾರಂಟಿ ಅಂತ ಒಂದು ಹೇಳಿದರು ಅವರು ಅವತ್ತಿನ ದಿವಸ. ಅಷ್ಟೇ ಅಲ್ಲ, ಅನುದಾನ ಒಳಪಟ್ಟಾಗ ಅವ್ರೇನು ಮಾಡಿದ್ರು ಅಂದರೆ ಆ ಖುಷಿಗಾಗಿ ಏನಂದರೆ ನಾನೇ ಏನಂದರೆ ಕೈಯಾರೆ ಊಟ ಮಾಡಿಸ್ತೀನಿ, ಅಡಿಗೆ ಮಾಡಿ ಎಲ್ಲರಿಗೂ ಊಟ ಮಾಡಿಸ್ತೀನಿ ಅಂತೇಳಿ ಅವತ್ತಿನ ದಿವಸ ಅವರೆಲ್ಲರೂ ಏನಂದರೆ ಅತ್ಯಂತ ಆತ್ಮೀಯವಾಗಿ ಎಲ್ಲ ಸಂಘದ ಸದಸ್ಯರೇ ಇರ್ಬೋದು, ಚೇರ್ಮನ್ ಇರ್ಬೋದು, ಹಾಗೂ ಎಲ್ಲ ವಿಭಾಗಗಳ ಸೊ ಉಪನ್ಯಾಸಕ ಮಿತ್ರರಿರ್ಬೋದು ಅಥವಾ ಶಿಕ್ಷಕರಿರ್ಬೋದು, ಎಲ್ಲ ಬೋಧಕ ಬೋಧಕಿಯರ ಸಿಬ್ಬಂದಿಯರನ್ನು ಕರ್ಕೊಂಡು ಒಂದು ಕುಟುಂಬದ ಸದಸ್ಯರಾಗಿ ಕುಟುಂಬದ ಸದಸ್ಯರಾಗಿ ಏನಾದರೆ ಎಲ್ಲರಿಗೂ ಊಟ ಬಡಿಸಿದರು. ಅದು ನನ್ನ ಒಂದು ಜೀವನದ ಒಂದು ಭಾಗ್ಯ ಅಂತ ಹೇಳ್ತೀನಿ. ಸೊ ಒಂದು ಈ ವಿಷಯ ನಾ ಹೇಳಲೇಬೇಕಾಗ್ತದೆ. ಅವತ್ತಿನ ದಿವಸ ಶ್ರೀ ಕೆ ಎಚ್ ಕಾಳಿ ಸರು ಮತ್ತು ಎಮ್ ಎಚ್ ಕೆಲೂರ್ ಸರ್ ಹೇಳ್ತಿದ್ದರೆ, ಪಾಟೀಲ್ ಸರ್ ಒಂದು ವಿಷಯ ಹೇಳಿದರು. ಏನು ಹೇಳಿದ್ರು ಅಂದರೆ, ಈ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಲ್ಲಿ ನೀವು ಬಂದಿದ್ದು ಸರಿಯಪ್ಪ, ಆದ್ರೆ ಆಲ್ರೆಡಿ ಒಬ್ರು ವರ್ಕ್ ಮಾಡಾಕತ್ತಾರ, ಅದಕ್ಕೆ ಏನಂದರೆ ನಿಡಗುಂದಿ ಕಾಲೇಜಿನಲ್ಲಿ ಖಾಲಿ ಐತೆ ಅಂತ ನಾ ಕೇಳೀನಿ. ಅದಕ್ಕೆ ಎಮ್ ಎಚ್ ಕೆಲೂರ್ ಸರ್ ಹೇಳಿದರು, ಪಾಟೀಲ್ ಸರ್, ಸೊ ನೀವು ದಯವಿಟ್ಟು ಅಲ್ಲಿ ಹೋಗಿ ಒಂದು ಸ್ವಲ್ಪ ಒಂದು ವಿಚಾರ ಮಾಡಿದ್ರೆ ಇವ್ರಿಗೆ ಅನುಕೂಲ ಆಗ್ತಾ ಅವ್ರಿಗೆ ಅನುಕೂಲ ಆಗ್ತಾ ಅಂತ ಹೇಳಿದರು. ಹೇಳಿದಾಗ ಕೆಲವರು ಸರ್ ಏನಂದರೆ ಹುನಗುಂದವರಿಗೆ ನಾವು ನಾವು ಕೂಡಿ ಹೋದ್ವಿ. ಹೋದಾಗ ಏನಂದರೆ ಲ್ಯಾಂಡ್ಲೈನ್ ಫೋನ್ ಮುಖಾಂತರ ಅಲ್ಲಿ ಫೋನ್ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಫೋನ್ ಮಾಡಿದಾಗ ಆಲ್ರೆಡಿ ಏನಂದರೆ ಅಲ್ಲಿ ಒಬ್ರು ಅದಾರ, ಸೊ ದಯವಿಟ್ಟು ಬರಬೇಡ್ರಿ ಅಂತ ಹೇಳಿದರು. ಅಂದರೆ ನನ್ನ ಒಂದು ಈ ಸೇವಾ ವೃತ್ತಿ ಈ ಒಂದು ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಐತಿ ಅನ್ನೋದೊಂದು ಅವತ್ತಿನಿಂದ ನಾನು ಕಂಡುಕೊಂಡಿದ್ದೆ. ಆ ಒಂದು ಯಶಸ್ವಿಯಾಗಿ ಏನಂದರೆ ಈ ಕಾರ್ಯ ಸೊ ಈ ಸೇವೆಯನ್ನು ಪೂರ್ಣ ಮಾಡಿದ್ದೇನೆ. ಅದಕ್ಕೆಲ್ಲ ಸೊ ನಿವೃತ್ತಿಯಾದ ಎಲ್ಲ ಬೋಧಕ ಬೋಧಕಿಯರ ಸಿಬ್ಬಂದಿಯ ಆಶೀರ್ವಾದ ಹಾಗೂ ಹಾರೈಕೆಯಿಂದ ಹೇಳ್ತೀನಿ, ನನ್ನಿಂದ ಏನೂ ಇಲ್ಲ.
ಸೊ ನಾನು ನೆಪಕ್ಕೆ ಮಾತ್ರ ಆ ಎಲ್ಲ ಸೊ ಕ್ರೆಡಿಟ್ ಸಲ್ಲಬೇಕಾಗಿದ್ದು ಅವತ್ತಿನ ಪಾಲ್ ಸರ್ ಇರ್ಬೋದು, ಹೈಸ್ಕೂಲ್ ವಿಭಾಗದ ಎಲ್ಲ ಸೊ ಸಿಬ್ಬಂದಿ ಅಥವಾ ವೃತ್ತಿ ಬಾಂಧವರು ಇರ್ಬೋದು, ಬೋಧಕ ಅಥವಾ ಬೋಧಕರು ಯಾವುದೇ ವೃತ್ತಿ ಬಾಂಧವರಿದ್ದರೂ ಅದು ಅವರಿಗೆ ಸಲ್ಲತಕ್ಕದ್ದು, ನನಗೇನು ಅಲ್ಲ. ಹಾಗೂ ನನ್ನ ಕುಟುಂಬದವರ ಹಾರೈಕೆ ಆಶೀರ್ವಾದದಿಂದ ಹಾಗೂ ತಂದೆ ತಾಯಿ ಆಶೀರ್ವಾದದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನು ಮುಂದೆ ಸೊ ನನಗೆ ಸೇವೆ ಸಲ್ಲಿಸಲಿಕ್ಕೆ ಅಜ್ಜಾರು ಆಶೀರ್ವಾದ ಮಾಡಿದ್ದಾರೆ. ನನ್ನ ಶಕ್ತಿ ಇರುವವರೆಗೂ, ಅವರ ಆಶೀರ್ವಾದ ಇರುವವರೆಗೂ, ಈ ಜೀವ ಇರುವವರೆಗೂ ಮಾತ್ರ ಸೊ ಈ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಲಿಕ್ಕೆ ನಾನು ಸದಾ ಸಿದ್ಧ ಇದ್ದೇನೆ. ಆದರೆ ಅವರ ಆಶೀರ್ವಾದ ಮಾತ್ರ ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು.
ಆದ್ರೆ ನಮ್ಮ ಸಂಗಮೇಶ್ವರ ವಿದ್ಯಾವರ್ಧಕ ಅಡಿಯೊಳಗೆ ನಡೀತಕ್ಕಂಥ ಎಲ್ಲ ಅಂಗ ಸಂಸ್ಥೆಯೊಳಗೆ ಶಿಕ್ಷಕರು ಹೇಗಿದ್ದಾರಪ್ಪ ಅಂತಂದ್ರ, ಅವರು ಇಲ್ಲಿ ವಿದ್ಯಾರ್ಥಿಗಳು ಹೊರಗೆ ಹೋಗ್ಬೇಕಾಯ್ತಪ್ಪ ಅಂತಂದ್ರ ಅವ್ರು ಒಳ್ಳೆಯ ಮೂರ್ತಿಯನ್ನಾಗಿ ಇವತ್ತು ವಿದ್ಯಾರ್ಥಿಗಳು ಹೊರಗೆ ಕಳಿಸುವಂತ ಶಿಕ್ಷಕರು ನಮ್ಮ ಸಂಗಮೇಶ್ವರ ಸಂಸ್ಥೆಯೊಳಗೆ ಇದ್ದಾರಪ್ಪ ಅಂತಂದ್ರ ಈ ಒಂದು ನಾಡಿನೊಳಗ ಕಲಿತಕ್ಕಂಥ ವಿದ್ಯಾರ್ಥಿಗಳು ಪುಣ್ಯ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಯಾಕಂದ್ರೆ ಪೂಜ್ಯರು ಎಂಬತ್ತು ವರ್ಷಗಳ ಆಚೆ ಈ ಸಂಸ್ಥೆಯನ್ನು ಸ್ಥಾಪಿಸಿ ಇಲ್ಲಿ ಅನೇಕ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳಲ್ಲ, ಲಕ್ಷಗಟ್ಟಲೆ ವಿದ್ಯಾರ್ಥಿಗಳು ಇಲ್ಲಿ ಕಲ್ತ್ಕೊಂಡು ಹೋಗಿದ್ದಾರಪ್ಪ ಅಂತಂದ್ರೆ ಈ ನಾಡಿನೊಳಗೆ ಅನೇಕ ಜನ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಕಲಾಕಾರರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರಪ್ಪ ಅಂತಂದ್ರೆ ಅದಕ್ಕೆ ಸಂಗಮೇಶ್ವರ ಮಹಾಸ್ವಾಮಿಗಳವರ ಹಾಗೂ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಅಂತಕ್ಕಂಥ ಮಾತನ್ನು ಯಾರು ಮರಿಬಾರದು. ಈ ಸಂಸ್ಥೆಯೊಳಗೆ ಸೇವೆಯನ್ನು ಸಲ್ಲಿಸಿ ಅನೇಕ ಉಪನ್ಯಾಸಕ ನಿವೃತ್ತಿಯನ್ನು ಹೊಂದಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾಕಂದ್ರೆ ಶಿಕ್ಷಕ ವೃತ್ತಿಯಪ್ಪ ಅಂತಂದ್ರೆ ಪವಿತ್ರವಾಗಿರ್ತಕ್ಕಂಥ ಆ ವೃತ್ತಿ ಒಳಗ ಅವರು ಸಹಿತ ಈ ಸಂಸ್ಥೆಯೊಳಗೆ ಸೇವೆ ಮಾಡಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಆ ಸಂಸ್ಥೆಯ ಯಾವ ರೀತಿಯಾಗಿ ನಮ್ಮನ್ನು ಗೌರವಿಸ್ತಾ ಇದೆ ಅದೇ ರೀತಿಯಾಗಿ ಸಹಿತ ಸೇವೆಯನ್ನು ಸಲ್ಲಿಸಿದ್ರ ಇಂಥ ವೇದಿಕೆ ಮೇಲೆ ಅವರನ್ನು ಉಪನ್ಯಾಸಕರನ್ನಾಗಿ, ನಿವೃತ್ತಿ ಹೊಂದಿರತಕ್ಕಂಥವ್ರನ್ನಾಗಿ, ಅನೇಕ ವಿದ್ಯಾರ್ಥಿಗಳಿಗೆ ಆದರ್ಶ ಗುರುಗಳಾಗಿ ಗುರುತಿಸುವಂತ ಶಕ್ತಿ ಬರ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಸಂಗಮೇಶ್ವರ ಸಂಸ್ಥೆಯೊಳಗ ನಮ್ಮ ಡೊಳ್ಳಿನ ಸರು ಬಹುಶಃ ಅವರ ಗಜೇಂದ್ರಗಡದವರು, ಆ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ಪ್ರೀತಿಯ ಶಿಷ್ಯರಾಗಿ ಇವತ್ತು ಅವರು ಸೇವೆ ಸಲ್ಲಿಸಿದ್ದಾರೆ. ಯಾಕೆ ಸೇವೆ ಸಲ್ಲಿಸ್ತಾ ಇದಾರಪ್ಪ ಅಂತಂದ್ರೆ ಶಿಕ್ಷಕನಾಗಿರ್ತಕ್ಕಂಥ ನನ್ನ ಕರ್ತವ್ಯ ಇದೆ ಸೇವೆ ಮಾಡುವುದು ಅಥವಾ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡುವುದು. ನಮ್ಮ ಕರ್ತವ್ಯದೊಳಗೆ ಸಂಸ್ಥೆಯೊಳಗೆ ಯಾವುದೇ ಕೆಲಸವನ್ನು ಕೊಟ್ಟರು ಸಹಿತ ಅದನ್ನ ಮಾಡಬೇಕು ಅಂತೇಳಿ. ಕೆಲವು ಜನ ಅನೇಕ ಸಂಸ್ಥೆಯೊಳಗೆ ಹಿಂದುಳಿದ ಸಂಸ್ಥೆಯೊಳಗೆ ಇದ್ದಾರೆ, ಗಂಟೆ ಯಾವಾಗ ಹೊಡಿತಾರೆ ಅದು ನೋಡ್ಕೊಂಡು ಕೂತಿದ್ದಾರೆ. ಆದ್ರೆ ನಮ್ಮ ಸಂಸ್ಥೆಯೊಳಗೆ ಹಾಗಲ್ಲ. ಯಾವುದೇ ಶಿಕ್ಷಕರಿರಲಿ ಅಲ್ಲಿರ್ತಕ್ಕಂಥ ಮುಖ್ಯಸ್ಥರನ್ನು ಮೊದಲು ಮಾಡಿಕೊಂಡು ಅವ್ರು ಹೇಳ್ತಕ್ಕಂಥ ಕೆಲಸವನ್ನು ಎಲ್ಲ ಮಾಡಿಕೊಂಡು ಮನೆಗೆ ಹೋಗುವಂತ ಸಂಸ್ಥೆ ಅದು ಯಾವ್ದಾದ್ರು ಇದೆ ಅಂತಂದ್ರೆ ಸಂಗಮೇಶ್ವರ ಸಂಸ್ಥೆ ಮಾತ್ರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅಂತ ಸೇವೆ ಒಳಗ ಅವಕಾಶ ಮಾಡುವಂತ ಸೇವೆ ನಮ್ಮ ಡೊಳ್ಳಿನ ಸರ್ ಸಿಕ್ಕಿದೆ. ಅನೇಕ ಜನ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಪಾಟೀಲ್ ಸರ್ ಸುದೀರ್ಘವಾಗಿರ್ತಕ್ಕಂಥ ಕರ್ನಾಟಕದೊಳಗೆ ಯಾರೂ ಪ್ರಾಚಾರ್ಯರನ್ನು ಅಷ್ಟು ದಿವಸ ಸೇವೆಯನ್ನು ಮಾಡಲಾರ್ತಕ್ಕಂಥ ಕೀರ್ತಿನೂ ಸಹಿತ ನಮ್ಮ ಸಂಗಮೇಶ್ವರ ಸಂಸ್ಥೆಯೊಳಗ ಇದೆ ಅಂತಂದ್ರೆ ಈ ಸಂಸ್ಥೆ ಎಷ್ಟು ಹೆಮ್ಮರವಾಗಿ ಬೆಳೀತಾ ಇದೆ ಅಂತಕ್ಕಂಥ ಮಾತನ್ನು ಸಹಿತ ಇಲ್ಲಿ ಸ್ಮರಿಸಬೇಕಾಗ್ತಾ ಇದೆ. ಅಂತ ಒಂದು ಸಂಸ್ಥೆ ಇವತ್ತು ಆದರ್ಶ ಶಿಕ್ಷಕರಾಗಿ ಇವತ್ತು ಕೊಡೆ ಕೊಡ್ತಾ ಇರುವುದು ನೋಡಿದ್ರೆ ಸಂತೋಷ ಅನಿಸ್ತಾ ಇದೆ. ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಸಂಸ್ಥೆ ಸ್ಥಾಪನೆ ಮಾಡಿದ್ರು. ಅವ್ರು ಯಾವಾಗಲೂ ಸಂಸ್ಥೆಯಿಂದ ಇಂಥ ಒಂದು ತಮ್ಮ ಒಂದು ವೈಯಕ್ತಿಕವಾಗಿ ಬಯಸಲಾರ್ತಕ್ಕಂಥ ಪೂಜ್ಯರು ಇದು ಆದರ್ಶವಾಗಿರ್ತಕ್ಕಂಥ ಸಂಸ್ಥೆ ಆಗಬೇಕು, ಧಾರ್ಮಿಕವಾಗಿರ್ತಕ್ಕಂಥ ಸಂಸ್ಥೆ ಆಗಬೇಕು, ಆಚಾರ ವಿಚಾರ ಇರ್ತಕ್ಕಂಥ ಸಂಸ್ಥೆ ಆಗಬೇಕು, ಇಲ್ಲಿ ಬೆಳೀತಕ್ಕಂಥ ಮಕ್ಕಳು ಒಳ್ಳೆಯ ಸಂಸ್ಕೃತಿಯನ್ನು ತೆಗೆದುಕೊಂಡು ಹೊರಗೆ ಹೋಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಸಂಸ್ಥೆ ಸ್ಥಾಪನೆಗೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ, ನಮ್ಮ ಡೊಳ್ಳಿನ ಸರು ಆ ಮಾತು ಬೆಳ್ಳಿ ಮೌನ ಬಂಗಾರ ಎನ್ನುವ ಹಾಗೆ ಅವರು ಬಹುಶಃ ಮಾತನಾಡುವ ಧ್ವನಿನೇ ನಾವು ಕೇಳಿಲ್ಲ. ನಾನು ಬಂದು ಬಹುಶಃ ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯ್ತು. ಆದ್ರೆ ಡೊಳ್ಳಿನ ಸರ್ ಯಾವಾಗಲೂ ವೇದಿಕೆ ಮೇಲೆ ಇವತ್ತು ಅವರು ಹಂಚ್ಕೊಂಡಿದ್ದಾರೆ ಮಾತನ್ನು. ಯಾಕಂದ್ರೆ ವೇದಿಕೆ ಬೇಕಾಗಿಲ್ಲ, ಅವ್ರ ಸೇವೆ ಬಹಳ ಮುಖ್ಯ ಅಂತ ಹೇಳಿ ಹೇಳಿದ್ರು ನಮ್ಮ ಸರ್. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಲಿ, ಸಂಸ್ಥೆಯ ಕಾರ್ಯಕ್ರಮದೊಳಗಿರ್ಲಿ, ಅವ್ರು ಬಹುಶಃ ಸರ್ ನಾವು ವೇದಿಕೆ ಮೇಲೆ ಬಂದು ಮೈಕ್ ಇಟ್ಕೊಂಡು ಮಾತಾಡ್ತೇನ್ರಿ ಅಥವಾ ವೇದಿಕೆ ಮೇಲೆ ಬಂದ್ರು ಹಾರ ಹಾಕೊಂಡು ಕುಂದಿರ್ಬೇಕ್ರಿ ಅಂತೇಳಿ ಯಾವಾಗಲೂ ಅಪೇಕ್ಷೆ ಪಟ್ಟವರಲ್ಲ. ಅವ್ರು ಬಹುಶಃ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ದಾಸೋಹ ಸೇವೆಯನ್ನು ನನಗ ವ್ಯವಸ್ಥೆ ಮಾಡುವಂಥದ್ದು ಕೊಡ್ರಿ ಅಂತಕ್ಕಂಥ. ಯಾಕಂದ್ರೆ ಸೇವಾ ಮಾಡೋದು ಭಾವನೆ ಬಹಳ ದೊಡ್ಡದು, ಅದರಲ್ಲಿರ್ತಕ್ಕಂಥ ಪುಣ್ಯ ಬೇರೆದ್ರಲ್ಲಿ ಬರೋದಿಲ್ಲ. ಇವತ್ತು ಯಾರು ಊಟ ಮಾಡಿ ಹೋಗ್ತಾರ ಅವ್ರ ಪಾತ್ರೆ, ಅವ್ರು ಉಂಡಿರ್ತಕ್ಕಂಥ ಪತ್ರೋಳಿ ನಾವು ತೆಗೆದೇವಪ್ಪ ಅಂತಂದ್ರ ಆ ಪುಣ್ಯ ನಮಗ್ ದಕ್ತೈತಿ ಅಂತಕ್ಕಂಥ ಭಾವನೆ ಇಟ್ಕೊಂಡವ್ರು ಯಾರು ಇದ್ರ ನಮ್ಮ ಡೊಳ್ಳಿನ ಸರ್ ಮಾತ್ರ ಒಬ್ಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ಬೇಕು. ಬಸವ ಪುರಾಣದೊಳಗ, ಶತಮಾನೋತ್ಸವದೊಳಗ, ಕಲ್ಯಾಣ ಮಂಟಪ ಓಪನಿಂಗ್ ಸಂದರ್ಭದೊಳಗ, ಅದು ಅದಕ್ಕಿಂತಲೂ ಸಹಿತ ಪ್ರತಿ ವರ್ಷ ಮಾಡ್ತಕ್ಕಂಥ ಪೂಜ್ಯರ ಒಂದು ಜಯಂತಿ ಕಾರ್ಯಕ್ರಮದೊಳಗೂ ಸಹಿತ ಎಲ್ಲರನ್ನೂ ಉಣಿಸಿ ಎಲ್ಲ ಪಾತ್ರೆಗಳನ್ನು ತೊಳೆದು ಎಲ್ಲ ಮಕ್ಕಳಿಗೆ ಪ್ರೀತಿಯಿಂದ ಅವ್ರಿಗೆ ಮತ್ತೆ ಏನಾದ್ರೂ ಅವ್ರು ತಿನ್ನಾಕ ಕೊಟ್ಟು ಪಾತ್ರೆ ಒಳಗೆ ಇಟ್ಕೊಂಡು ಮಠಕ್ಕೆ ಬಂದು ಭೇಟಿಯಾಗಿ ಅದವ್ರೆಲ್ಲ ಮುಗಿದ್ರಿ ನಾ ಹೋಗ್ತೀನಿ ಅಂತ ಅಪ್ಪಣೆ ಮಾಡ್ರಿ ಅಂತೇಳಿ ಕೇಳ್ಕೊಂಡು ಹೋಗೋರು ನಮ್ಮ ಡೊಳ್ಳಿನ ಸರ್ ಮಾತ್ರ ಒಬ್ಬರು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಅವರು ಬಹುಶಃ ಸರ್ಕಾರದ ನೌಕರಿ ಪ್ರಕಾರ ನಿವೃತ್ತಿ ಹೊಂದಿರಬಹುದು, ಆದರೆ ಮಕ್ಕಳಿಗೆ ಇನ್ನೂ ಅವರ ಶಿಕ್ಷಣ, ಅವರ ಆದರ್ಶ, ಅವರ ಮಾರ್ಗದರ್ಶನ ಇನ್ನೂ ಇರುವುದರಿಂದ ಮುಂಬರ್ತಕ್ಕಂಥ ದಿನಮಾನದೊಳಗೂ ಸಹಿತ ಅವರು ಒಳ್ಳೆಯ ವಿದ್ಯಾರ್ಥಿಗಳು. ನಮ್ಮ ಗುರು ಹೇಳಿದ್ರಲ್ಲ, ಬಹುಶಃ ಶಿಕ್ಷಕರಾದವರು ಆದರ್ಶವಾಗಿರ್ತಕ್ಕಂಥ ಮಕ್ಕಳನ್ನು ಬೆಳೆಸಬೇಕು, ಅವರು ಒಳ್ಳೆಯ ಎತ್ತರ ಮಟ್ಟಕ್ಕೆ ಬೆಳೆದುಕೊಂಡು ಹೋಗುವಂಥದ್ದು ನಮ್ಮ ಡೊಳ್ಳಿನ ಸರ ಒಂದು ಮಾರ್ಗದರ್ಶನಗಳು ಇನ್ನೂ ಸಿಗಬೇಕಾಗಿದೆ ಅಂತಕ್ಕಂಥ ಪ್ರೀತಿ ಗೌರವದಿಂದ ಏನು ಮಾತು ಹೇಳಿದ್ರೆ ಅದು ಅವಶ್ಯ ಬೇಕಾಗಿದೆ ಅಂತಕ್ಕಂಥ ಮಾತನ್ನು. ಇವತ್ತು ಒಳ್ಳೆ ಶಿಕ್ಷಕರಾಗುವುದು, ಒಳ್ಳೆ ಮಾರ್ಗದರ್ಶಕರಾಗುವುದಕ್ಕಿಂತ ಒಳ್ಳೆ ರಿಸಲ್ಟ್ ನಮ್ಮ ಮಕ್ಕಳಿಗೆ ಕೊಡ್ಬೇಕಂತಕ್ಕಂಥದ್ದು ಏನಿದೆಯಲ್ಲ, ಅದು ಮಕ್ಕಳ ಭವಿಷ್ಯ ರೂಪಿಸುವಂತ ಕೆಲಸ ಅವರಿಂದ ಆಗಲಿ ಅಂತಕ್ಕಂಥ ಹಾರೈಸುತ್ತಾ ಇಲ್ಲಿ.